ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತ ಮತ್ತೊಂದು ರೆಸಿಪಿಯೊಂದಿಗೆ ಬಂದೇವಿ. ಏನ್ವಾ ಆಂಟಿ ಅದು?
ಇವತ್ತ ಮತ್ತೊಂದು ಸ್ಪೆಷಲ್ ರೆಸಿಪಿ ಏನಪ್ಪಾ ಅಂತಂದ್ರ, ಈಗ ನಾವು ಗಟ್ಟಿಗಿಣ್ಣದ ರೆಸಿಪಿ ಮಾಡಕತ್ತೇವಿ. ಹಳ್ಳಿಯೊಳಗ ಮಾತ್ರ ಈ ಆಕಳನ್ನೆಲ್ಲ ಕಟ್ಟಿರ್ತೇವಲ್ಲ ನಾವು ಹಳ್ಳಿಯೊಳಗ, ಆವಾಗ ಅವು ಕರ ಕರ ಇಳಿದಾಗ ಗಟ್ಟಿ ಗಿಣ್ಣದಂದ್ರ ಹಾಲು ಒಂದೇ ಸರಿ ಫಸ್ಟಿಗೆ ಕರೆದಂತ ಹಾಲನ್ನ ಗಟ್ಟಿ ಗಿಣ್ಣ ಮಾಡ್ತಾರ. ಎರಡನೇಕ ಮೂರನೇಕ ಕರೆದಂತ ಹಾಲು ಅದು ಗಟ್ಟಿ ಗಿಣ್ಣ ಆಗಂಗಿಲ್ಲ. ಹಿಂಗಾಗಿ ಅದ್ರದ್ದು ರೆಸಿಪಿ ತೋರ್ಸಾತೆ ನೋಡುವ ಇವತ್ತು.
ಹೆಚ್ಚಾಗಿ ಸಿಟಿ ಒಳಗ ಇದು ಪ್ಯಾಕೆಟ್ ತಂದು ಪೌಡರ್ ಏನೋ ಸಿಗ್ತದಂತ ತಂದು ಮಾಡ್ತಾರಂತ. ಆದ್ರೆ ನಮಗ ಫ್ರೆಶ್ ಆಗಿ ಹಾಲು ಸಿಗ್ತಾವಲ್ಲ, ಆ ಹಾಲಿನ ತಗೊಂಡ ಮಾಡಿ ತೋರ್ಸಾಕತ್ತೇವಿ ನೋಡ್ರಿ. ಸ್ನೇಹಿತರೆ, ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ ಗಟ್ಟಿ ಗಿಣ್ಣ ಹೆಂಗ್ ಮಾಡೋದು ಅಂತೇಳಿ ನೋಡ್ಬಿಡೋಣ.
ಆಂಟಿ ಒಲಿ ಪೂಜೆ ಮಾಡ್ಕೊಂಡು
ಹ್ಮ್ ಒಲಿ ಪೂಜೆ ಒಂದು ಮಾಡ್ಬಿಡುವ ಬಡ ಬಡ. ಗಟ್ಟಿ ಗಿಣ್ಣ ಮಾಡ್ಬಿಡೋಣ ಇವತ್ತು. ಸ್ಪೆಷಲ್ ಆಗಿರುವಂಥ ಹಳ್ಳಿಯೊಳಗೆ ಫ್ರೆಶ್ ಆಗಿ ಸಿಗುವಂಥ ಹಾಲಿಂದ ಗಟ್ಟಿ ಗಿಣ್ಣ. ಮಾದೇವಿ, ಏನೇನು ತೊಗೊಂಡಿವಾಗ ಗಿಣ್ಣಕ್ಕೀಗ?
ಆಂಟಿ ಬೆಲ್ಲ ಗಿನ್ನ ಮಾಡಕ ಹಾಲು, ಆಮೇಲೆ ಬೆಲ್ಲ.
ಹಾಂ, ಇದು ಗಿಣ್ಣದ ಹಾಲನ?
ಹ್ಮ್ ಗಿನ್ನದ ಹಾಲು ನೋಡ್ರಿ. ಫಸ್ಟಿಗೆ ಈ ಹಸು ಕರ ಎಳ್ದಗಶಕನ ಹಿಂಡ್ಕೊಂಡಂತ ಹಾಲು.
ಹ್ಞೂ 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 ಅದಕ್ಕೆ ಒಂದು ಎಷ್ಟು ಅದಾವ ಈಗ ಹಾಲವು?
ಹಾಲು ಒಂದ್ ಲೀಟರ್ ಅದಾವ ಆಂಟಿ ಅವ.
ಹ್ಞೂ
ಅದಕ್ಕೀಗ ಒಂದ್ ಅರ್ಧ ಕೆ ಜಿ ಮ್ಯಾಲ ಬೆಲ್ಲ ಐತಿ.
ಹ್ಞೂ ಅದ ಹ್ಞೂ
ಫಸ್ಟ್ ಬೆಲ್ಲನ ಕರಗಿಸ್ಕೊಂಡ್ಬಿಡು.
ಕರ್ಗಸಂತೀಯ ಬೆಲ್ಲನ?
ಹ್ಮ್
ಹ್ಞೂ ಹಂಗೆ ಡೈರೆಕ್ಟ್ ಹಾಕಿದ್ರೆ ಬರೋದಿಲ್ಲ?
ಬೆಲ್ಲದಾಗ ಕಸ ಅಥವಾ ಹಳ್ಳು ಏನಾರ ಇದ್ದೇ ಇರ್ತಾವಂಟಿ, ಸ್ವಲ್ಪ ಸೋಸ್ ಹಾಕುದ ಬೆಸ್ಟ್.
ಹ್ಞೂ ಹಾಂ
ಬೆಲ್ಲ ಕರ್ಗಕ್ಕ ಒಲಿ ಮೇಲೆ ಇಡ್ತಾನೆ ನೋಡ್ರಿ.
ಹ್ಞೂ ಹ್ಞೂ
ಹಂಗ ಅದಕ್ಕ ಒಂದ್ ಕಪ್ ಅಷ್ಟ ನೀರ್ ಹಾಕ್ತಾನ ನೋಡ್ರಿ.
ಒಂದು ಸಣ್ಣ ಚಾ ಕುಡಿಯುವಂಥ ವಾಟೆಯಲ್ಲೇ ಒಂದು ವಾಟೆದಷ್ಟು ನೀರು.
ಹ್ಮ್
ಹ್ಞೂ ಅಂದ್ರೆ ಬೆಲ್ಲ ಕರಗೋ ಸಂಬಂಧ ಅಷ್ಟೆ.
ಹ್ಮ್ ಈ ತರ ಏನಾರ ಬಂದ ಬರ್ತಾವ ಬೆಲ್ಲದಾಗ.
ಹ್ಞೂ ಕಡ್ಡಿ ಕಸ ಹಳ್ಳಿ ಅಂತದು ಏನರ ಬಂದ ಬರ್ತೈತೆ.
ಹ್ಮ್
ಹಿಂಗಾಗಿ ಅಟ್ ಕರ್ಗಿಸಿ ಹಾಕೊಳ್ಳೋದು ಸುಖ. ಇಲ್ಲಾಂದ್ರೆ ಗಿಣ್ಣ ತಿನ್ನುವಾಗ ಬರೀ ಹಳ್ಳು ತಿನ್ನೋದಕ್ಕತಿ.
ಹ್ಮ್
ಕರಗ್ತಾನ ಮಾದೇವಿ?
ಹಾ, ಬೆಲ್ಲ ಎಲ್ಲ ಕರ್ಗೈತ್ ನೋಡಂಟಿ.
ಹ್ಞೂ
ಇದನ್ನ ಸೋಸ್ಬಿಡೋಣಂತೆ.
ಸೋಸುನ ಹಾಲ್ನಾಗ ಸೋಸ್ ಬಿಡಲ್ಲ.
ಹ್ಮ್ ಹಾ ಹಾ
ತಾಟ್ನಾಗ ಇಡು, ಹೊಳಸವು ತಾಟ್.
ನೋಡ್ರಿ.
ಬೆಲ್ಲ ಹಾಕಿದಿ, ಮಿಕ್ಸ್ ಮಾಡೋದನ್ನ ಅದೇ ಈಗ ಅದನ್ನ.
ಹಾಂ, ಮಿಕ್ಸ್ ಮಾಡೋಣ. ಕರ್ಗಸಕತ್ತ ನೋಡ್ರಿ ಆಂಟಿ, ಬೆಲ್ಲನ ಅದ್ರಾಗ ಹಾಕಿಂದ ಮಿಕ್ಸ್ ಮಾಡತ್ತಾನೆ, ಕರ್ಗಸಾತಿಲ್ಲ.
ಹ್ಮ್ <laughs> ಕರಗಿದ ಬೆಲ್ಲನ ಅದಕ್ಕೆ ಹಾಲಿಗೆ ಹಾಕಿ ಮಿಕ್ಸ್ ಮಾಡೋದು.
ಹ್ಮ್
ಏಲಕ್ಕಿ ಲವಂಗ ಒಂದು ಹಾಕ್ಬೇಕು ಅದಕ್ಕಿನ್ನು.
ಹ್ಮ್ ಹ್ಮ್
ಮಾದೇವಿ, ಇದಕ್ಕೆ ಏಲಕ್ಕಿ ಲವಂಗ ತೊಗೊಂಡ ನೋಡ.
ಹ್ಮ್
ಏಲಕ್ಕಿಕ್ಕಿಂತ ಲವಂಗ ಜಾಸ್ತಿ ಇರ್ಬೇಕು, ಯಾಕಂದ್ರ ಇದೊಂಥರ ಗಿಣ್ಣ ಒಂಥರ ಮೈಕೈ ನೋವು ಜಾಸ್ತಿ ಬರ್ತೈತಿ ಇದಕ್ಕೆ. ಮೈಕೈ ನೋವು ಆಗ್ಲಿ ನೆಗಡಿ ಆಗ್ಲಿ ಸ್ವಲ್ಪ ಕಸು ಅದ್ ಹಾಲು, ಹಿಂಗಾಗಿ ಸ್ವಲ್ಪ ಲವಂಗ ಜಾಸ್ತಿ ಹಾಕೋದ್ರಿಂದ ನೆಗಡಿ ಆ ರೀತಿ ಮೈಕೈ ನೋವು ಬರಂಗಿಲ್ಲ ಅನ್ನೋ ಉದ್ದೇಶದಿಂದ ಒಂದೆರಡು ಲವಂಗ ಜಾಸ್ತಿ, ಏಲಕ್ಕಿ ಕಡಿಮೆ.
ಹ್ಮ್ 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 ಕುಟ್ಟಿ ಪುಡಿ ಮಾಡ್ತೀರ ಅದನ್ನ?
ಹಾ, ಕುಟ್ಟಿ ಪುಡಿ ಮಾಡ್ತೀವಿ.
ಆಂಟಿ, ಗಿನ್ನ ಮಾಡಾಕ ನೀರ್ ಇಡ್ತಾನ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಇವು ಹೆಸರು ಬರ್ಲಿ ಅಲ್ಲಿ ಮಟ ಇದು ಗಿನ್ನ ಗಿನ್ನದ ಹಾಲು ರೆಡಿ ಮಾಡೋಣ್ರಿ.
ಮಾದೇವಿ, ಹಾಲ್ಗಂತೂ ಬೆಲ್ಲನ ಹಾಕಿ ಕರಗಿಸಿದಾತ.
ಹಾ
ಈಗ ಏಲಕ್ಕಿ ಲವಂಗನ ಹಾಕ್ತಾ ನೋಡುವ. ಇದಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡೇವಲ್ಲ ಅದನ್ನ ಹಾಕ್ತಾನೆ.
ಹ್ಮ್
ಹಾಕಿ ಒಂದ್ಸರಿ ಚಲೋ ಹೊತ್ನ್ಯಾಗ ಹಿಂಗ್ ಮಿಕ್ಸ್ ಮಾಡಿ ಹಿಂಗ ಒಂದು ಪರಾತಕರ ಆಗ್ಲಿ ಅಥವಾ ಗಂಗಾಳಕರ ಆಗ್ಲಿ ಹಿಂಗ ದೊಡ್ಡದೊಂದು ಏನ್ರ ಇದಕ್ಕ ಹಾಕಿಟ್ಕೊಳ್ಳೋದು ನಾವ್ ಇದನ್ನ.
ಹ್ಮ್
ಎಷ್ಟ್ ಹಿಡಿತೈತೆ ಅಷ್ಟ, ಒಂದೇ ದೊಡ್ಡ ಇದು ಮಾಡ್ಬೇಕಂತ ಏನಿಲ್ಲ. ಈಗ ಇಷ್ಟಂತೂ ಹಾಕಿಟ್ಟನಿ. ಈಗ ಹಾಕಿಟ್ಟಿದ್ರಾಗ ಈಗೇನ್ ನಾವ್ ಒಲಿ ಮ್ಯಾಗ ನೀರ್ ಇಟ್ಟೇವಲ್ಲ, ಇಲ್ಲೇ ಈ ನೀರಿನ ಮ್ಯಾಗ ಇದನ್ನ ಇದನ್ನ ಹಾಕಿ ಕುದಿಸುವಂತದ್ದಲ್ಲ, ಇದು ಈ ರೀತಿ ಇಟ್ಬಿಡೋದು.
ಹ್ಮ್ ಹ್ಮ್ ಹಬೆಗೆ ಕುದಿಬೇಕು.
ಹಾ, ಇದು ಇದೇನ್ ಉಗಾ ಬರ್ತದಲ್ಲ, ಈ ಉಗಾಕನ ಕುದಿಬೇಕಿದು. ಅಂದ್ರ ಕುದಿಯೋದಲ್ಲ, ಗಟ್ಟಿ ಆಕತಿ.
ಹ್ಮ್
ಈ ಉಗಾಕನ ಅದು ಮ್ಯಾಗಿಂದೆಲ್ಲ ಹಾಲು ಹೆರ್ತು ಗಟ್ಟಿ ಆಗ್ಬಿಡ್ತತಿ.
ಗಟ್ಗಿನ್ನ ಗಟ್ಗಿನ್ನ ಇದ ಗಟ್ಗಿನ್ನ.
ಹಾ, ಅದ್ ಗಟ್ಟಿಯಾಗಿಂದ ಅದ ಗಟ್ಟಿಗೆನ ಇದ್ರ ಮ್ಯಾಗ ಒಂದು ಮುಚ್ಚಿಬಿಡೋಣ
ಹ್ಮ್ ನಮ್ಮ ಹಳ್ಳಿ ಒಳಗೆ ಮಾಡುವಂತ ಕೇಕ್.
ಕೇಕ್.
ಈಗ ಒಂದ್ ಹತ್ ನಿಮಿಷ ಇಷ್ಟ ಬಿಟ್ಬಿಟ್ರಿ ಇದನ್ನ ಪೂರ್ತಿಯಾಗಿ ತಾನ ಗಟ್ಟಿ ಆಗ್ಬಿಟ್ಟಿರ್ತೈತಿ.
ತಾನ ಗಟ್ಟಕ. ಹ್ಮ್ ತಾನ ಎಲ್ಲಿ ಗಟ್ಟಕತ್ವ ಆಂಟಿ? ಅದು ಬುಡಕುರಿ ಹಸ್ತ ಗಟ್ಟಕತ್ತದ.
ಹಾ ಹ್ಞೂ ಬೇ, ಮತ್ ಬುಡಿಕ ಉರಿ ಹಚ್ಚದಾಗ ಗಟ್ಟಾಕತಿ. ಆದ್ರ ನಾವೇನ್ ಕೈಯಾಡ್ಸ್ಬೇಕಂತಲ್ಲ.
ತೆಗದ್ ನೋಡ್ಬೋದು ಆಂಟಿ, ನಡೆ ನಡೆ ಇಲ್ಲ.
ಹಾ ನೋಡ್ಬೋದು ಬೇ, ಅದ್ ಗಟ್ಟಾಗೈತ ಇಲ್ಲ ಅಂತ ಹೇಳಿ ನೋಡ್ಬೋದು.
ಹ್ಮ್
ನಾನು ನೋಡ್ತೇನೆ ನೋಡಿ,
ಹ್ಮ್ ಗಟ್ ಹ್ಮ್ ಹ್ಮ್
ಬುಡ್ಕಿನ್ ಗಟ್ಟಾಗೈತಿ, ಮ್ಯಾಗಿನ ದಿನ ಹಾಲು ಸ್ವಲ್ಪ ಹಂಗ ಐತಿ, ಇನ್ನೊಂದ್ ಸ್ವಲ್ಪ ಗಟ್ಟಿ ಅಳಗಾಡ್ತತಿ. ಇನ್ನ ಇನ್ನೊಂದ್ ಹತ್ತು ನಿಮಿಷ ಇರ್ಲಿ. ಮಾದೇವಿ ಏನೇನಾಗೈತೆ ನೋಡೋಣ.
ಹಾಂ
ಇದು ಗಿಣ್ಣ ಭಾಳ ಕುಂದರ್ಸ್ಕೊಂತಿದ್ದ ಅರ್ಧ ತಾಸಿನ ಮ್ಯಾಲ ಕುಂತಿ ಒಂದ್ ಹತ್ತು ಹದಿನೈದು ನಿಮಿಷ ರೆಡಿ ಹಾಕದ್ ನೋಡು.
ಹ್ಮ್ ನೋಡ್ಬಿಡ್ರಿ.
ಪೂರ ಗಟ್ಟಾಗೈತೆ ನೋಡ್.
ಗಟ್ಟಿ.
ಹ್ಮ್
ಹ್ಮ್ ಇದನ್ನೇ ನೀವು ಕೇಕ್ನಾಗ ಅದು ಚೆಕ್ ಮಾಡ್ತೀರನಾ ಇಲ್ಲ?
ಚೆಕ್ ಮಾಡ್ಬೋದು ಬೇಕಂದ್ರ, ಇಲ್ಲ ಮ್ಯಾಗಿಂದೆಲ್ಲ ಗಟ್ಟಿ ಆಗಿದ್ ಗೊತ್ತಾಗ್ಬಿಡ್ತದ, ಎಲ್ಲಿ ಒಳಗಾಡಂಗಿಲ್ಲ ಏನಿಲ್ಲ ನೋಡಿ.
ಹ್ಮ್ ಹ್ಮ್
ಇದು ಈಗಿದ ರೆಡಿ ಅಂತ ಆದ್ ಮಾದೇವಿ.
ರೆಡಿ ಆತಲ್ಲ ಆಂಟಿ?
ಹಾ ನಮ್ಗ ಇನ್ನೊಂದಷ್ಟು ಸ್ವಲ್ಪ ಆರ್ಲಿದ ಗಾಳಿಗೆ.
ಹ್ಮ್ ಗಾಳಿಗೆ ಆರ್ಬೇಕಿದು.
ಹ್ಮ್ ಅಂದ್ರ ಬಿಸಿ ಗಿಣ್ಣನ ಬಿಸಿ ಬಿಸಿ ತಿನ್ಬಾರ್ದು, ಆರ್ಬೇಕದ.
ಹ್ಮ್
ಆರಿಂದ ತಣ್ಣಗ ತಿಂದ್ರ ಬಾಳ ಟೇಸ್ಟ್.
ಹ್ಮ್ ಹ್ಮ್ ಹ್ಮ್
ನಮ್ಗ ಇನ್ನೊಂದಿಷ್ಟು ಹಾಲು ಅದಾವಲ್ಲ, ಇನ್ನೊಂದ್ ಹಾಕಿ ಬಿಡ್ತಾನೆ, ಹಾಕಿ ಇಟ್ಬಿಡ್ತಾನೆ ಇದಕ್ಕೆ.
ನಂದು.
ಹಂಗ ಇದು ಗಟ್ಟಿ ಆಗ್ಲಿದ ಇನ್ನೊಂದ್ ಅರ್ಧ ತಾಸ್ ಬಿಟ್ರಿ ಇದು ಒಂದ್ ಸ್ವಲ್ಪ ಗಟ್ಟಿ ಆಕತಿ.
ಹ್ಮ್
ಬಾಯಿ ಮುಚ್ಚಿಟ್ಬಿಡ್ತಾನ ನೋಡಿ ಇದನ್ನು.
ಹ್ಮ್
ಗಿಣ್ಣ ಅಂತೂ ರೆಡಿ ಆಗೈತಿ ನೋಡು, ಎಷ್ಟೊಂದ್ ಮಸ್ತ್ ಆಗೈತಿ ಗಟ್ಟಿ ಗಿಣ್ಣ.
ರೆಡಿ ಆತವ ಆಂಟಿ? ಹ್ಮ್
ನಮ್ಮ ಹಳ್ಳಿ ಶೈಲಿಗಳಿಗೆ ಮಾಡುವಂತ ಗಟ್ಟಿ ಗಿಣ್ಣನ ಯಾವ ರೀತಿ ಗಟ್ಟಿ ಆಗೈತಿ ಅಂತೇಳಿ ಕೊರಗ್ ತೋರಿಸ್ಬಿಡ್ತಾನೆ ಈಗ. ಎಷ್ಟೊಂದು ಮಸ್ತ್ ಇರತ್ತ ನೋಡು
ಹ್ಮ್
ಗಟ್ಟಿ ಗಿಣ್ಣದ ಹಳಕಿ. ಮ್ಯಾಗ ತೆಳ್ಳಗಾಗೈತಿ ಅಂತ ಹೇಳಿ ಇದನ್ ಮಾಡ್ಬ, ಅದೇನ ಅಳಕಾಗೈತಿ ಅಂತಲ್ಲ,
ಅದು ಸ್ವಲ್ಪ ಆಕಳ ಹಾಲಲ್ಲ,
ಆಕಳ ಹಾಲಲ್ಲ ಅಷ್ಟೊಂದು ಓವರ್ ಗಟ್ಟಿ ಆಗಂಗಿಲ್ಲ. ಮ್ಯಾಗಿಂದ ಒಂದ್ ಲೈನ್ ಲೇಯರ್ನೆಸ್ಟ್.
ಎಮ್ಮಿ ಹಾಲಾದ್ರೆ ಮಸ್ತ್ ಬರ್ತತಿ, ಇದೇ ತರ ಕಾಣಿಸುತ್ತೆ ಮ್ಯಾಲೆ ಕೆಳಗ ಕೂಡ.
ಹಾ ಹಾ ಪೂರ್ತಿ ಇದು ಗಟ್ಟಿ ಗಿಣ್ಣನ.
ಇದು ಸ್ವಲ್ಪ ಆಕಳ ಹಾಲ ಈ ತರ ಆಗೇ ಆಗ್ತತಿ.
ಹ್ಮ್ ಆದ್ರೆ ಗಟ್ಟಿಯಾಗಿರ್ತತಿ ನೋಡ್ಬೋದು.
ಹ್ಮ್ ಮ್ಯಾಲ ಸ್ವಲ್ಪ ಕೆನಿ ಟೈಪ್ ಇರ್ತೈತೆ ಅದಷ್ಟೆ.
ಹ್ಮ್
ಆಂಟಿ, ನಿನ್ನೆ ಬರ್ಡೇ ಇತ್ತಂದ್ರಲ್ಲ, ಲೇಟಾಗಿ ವಿಶ್ ಮಾಡಾಕತ್ತೇವಿ.
ಹ್ಮ್ ಹಾ
Wish you happy birthday.
thank you.
ಗೊತ್ತ ನಿಂಗ ಗೊತ್ತಿರ್ಲಿಲ್ಲ ನಿನ್ನೆ.
ಹಾ
ಇವತ್ತ ಗಿನ್ನ ಜೊತೆ ನಿಮ್ ಬರ್ಡೇ ಬರ್ಡೇನ ಆಚರಿಸ್ಕೊರಿ.
ಹಾ ಹೌದಾ? ಗಿಣ್ಣ ಕಟ್ ಮಾಡೋದನ್ನ ಕೇಕಿನ ಬದ್ಲಿ ಇವತ್ತ?
ಹೌದು, ನಾವು ಸ್ಪೆಷಲ್ ಆಗಿ ನಾನು ಒಂದ್ಸಲ ವಿಡಿಯೋದಾಗ ಕರ್ದಂಟ್ ಕಟ್ ಮಾಡಿದ್ದೆ, ನೀವು ಗಿನ್ನ ಕಟ್ ಮಾಡ್ರಿ.
ಹ್ಮ್ ಹಾ ನಾ ಗಿಣ್ಣ ಕಟ್ ಮಾಡೋದು
ಹ್ಮ್
ರೆಡಿ ಆತ್ ನೋಡು.
ರೆಡಿ ಆತ, ಚಲೋ ಆಗೈತ್ರಿ.
ಚಲೋ ಆಗೈತಿ.
ಇವ್ರದೇ ಇವತ್ತು ಆಕಳ ಹಸು ಕರು ಇಳಿದಿದೆ.
ಹಳ್ಳಿಯೊಳಗ ಆಕಳ ಇಳದಾಗ ಅಂದ್ರ ಕರು ಹಾಕಿದಾಗ ಮಾಡ್ಕೊಳ್ಳುವಂತ ಗಟ್ಟಿ ಗಿಣ್ಣದ ರೆಸಿಪಿ ಇವತ್ತ ನಿಮ್ಗ ತೋರ್ಸೇವಿ. ಈ ರೀತಿ ನಾವು ಹಳ್ಳಿಯೊಳಗ ಮಾಡ್ಕೋತೇವೆ ನೋಡ್ರಿ. ನೀವ್ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಗಡ್ಗಿನ ಯಾವ ರೀತಿ ಮಾಡೋದು ಅಂತ ಹೇಳಿ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲಾರು ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಗಿನ್ನ ಹೆಂಗಾಗೈತಂತ ನೋಡೋಣಂತ.
ಟೇಸ್ಟ್ ಮಾತ್ರ ಮಸ್ತ್ ಅಂದ್ರ ಮಸ್ತ್ ಐತಿ. ಬೆಲ್ಲ ಹಾಕಿ ಮಾಡ್ಕೋರಿ, ಸಕ್ಕರೆ ಹಾಕಿ ಮಾಡ್ಕೋಬಹುದು. ಆದ್ರ ಬೆಲ್ಲ ಹಾಕಿ ಮಾಡಿದ್ರ ಆರೋಗ್ಯಕ್ಕ ಇನ್ನೂ ಒಳ್ಳೇದ. ಆದಷ್ಟು ಸ್ವಲ್ಪ ಲವಂಗನ ಹೆಚ್ಚಿಗೆ ಹಾಕಿ ಮಾಡ್ರಿ.
Same taste milk cake taste ಕೊಡ್ತೈತ್ ನೋಡ್ರಿ ತಿಂದಾಗ ಬಾಯಾಗ.